ಇವತ್ತು ನಾವು ಶರಣರಿಗೆ ಬಿಟ್ಟು ಎಲ್ಲಿದ್ದೀವಿ ಅಂತಕ್ಕಂಥದ್ದನ್ನು. ಹಾಗಾಗಿ ಯಾವುದು ಬ್ಯಾಡ ಅಂತಾರ ಶರಣರು ಅದನ್ನೇ ಮಾಡ್ತಾರೆ. ಇವತ್ತಿಗೂ ಕೂಡ ಹಳ್ಳಿ ಒಳಗೆ ಹೋಗ್ರಿ, ವಿಧವೆಯರ ಮುಖ ನೋಡಬಾರ್ದು ಅಂತಾರೆ. ಎಂಥ ದುರಂತ ಒಳಗೆ ನಾವಿದ್ದೀವಿ. ಗಂಡ ಸತ್ತವರ ಮುಖ ನೋಡಬಾರ್ದು. ಅವ್ರು ಸತ್ತಾಗ ಎಂತೆಂಥ ದುರಂತಗಳು ಎಲ್ಲೆಲ್ಲ ಏನೇನು ಮಾಡ್ತಾರೆ, ಏನೇನೆಷ್ಟು ಅಪಮಾನ ಮಾಡ್ತದೆ ಈ ಸಮಾಜ ಅಂತ. ನಾವು ಬಸವಣ್ಣನ ತತ್ವ ಓದೋರು, ನಾವು ವಚನಗಳನ್ನು ಓದೋರು, ಅವೆಲ್ಲವನ್ನೂ ಪ್ರತಿಭಟನೆ ಮಾಡಬೇಕಾಗ್ತದೆ. ಮಾಡಲಿಲ್ಲ ಅಂದರೆ, ಯಾಕಂದ್ರೆ ಶರಣ ಸತಿ ಲಿಂಗಪತಿ ಅಂತೀವಿ, ನಾವೆಲ್ಲರೂ ಸತಿಗಳು, ನಮ್ಮ ಲಿಂಗ ಮಾತ್ರ ಪತಿ. ಗಂಡ ಹೋದ್ಮೇಲೆ ನಾವು ಕುಂಕುಮ ಅಳಿಸೋದು ಅದು ಅಳಿಸೋದು ಮಾಡ್ದೀವಂದರೆ ನಾವು ಬಸವಣ್ಣನಿಗೆ ಅಪಮಾನ ಮಾಡ್ದಂಗೆ ಆಗ್ತದೆ, ಬಸವಣ್ಣನಿಗೆ ಅಪಮಾನ ಮಾಡ್ದಂಗೆ ಆಗ್ತದೆ. ಸಮಾಜ ಬಿಡಂಗಿಲ್ಲ. ಮೊನ್ನೆ ಗುಲ್ಬರ್ಗ ಒಳಗೆ ಮೇ ತಿಂಗಳದೊಳಗೆ RK ಹುಡುಗಿ ಅಂತಾರೆ, ಎಲ್ರಿಗೂ ಗೊತ್ತಿರಬೇಕು. RK ಹುಡುಗಿಯವರು ಹಳೆ ತೀರ್ಕೊಂಡ್ರು, ಸಡನ್ನಾಗಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ ತಕ್ಷಣಕ್ಕೆ ನಾನು, ಮೀನಾಕ್ಷಿ ಬಾಳಿ, ನೀಲಾ ಎಲ್ಲರೂ ಒಂದು ಕಡೆ ಕುಂತಿದ್ವಿ. ಅವು ಕೂಡ್ಸಿದಾರ. ಆಮೇಲೆ ಒಂದು ಸೀರೆ ತೊಗೊಂಡು ಬಂದ್ರೆ ಯಾರು ಸೀರೆ ತೊಗೊಂಡು ಬಂದು ಆ ಹೆಣ್ಮಗಳಿಗೆ ಸೀರೆ ಉಡಿಸ್ತಾರೆ. ಆಕಿಗೆ ಉಡಿಸ್ಕೊಟ್ಟಿಲ್ಲ ನಾವ್ಯಾರು. ಉಡಿಸಿ ಕುಂಕುಮ ಹಚ್ಚಿ ಕುಂಕುಮ ಅಳಿಸೋದು, ದಂಡಿ ಕಟ್ಟಿ ದಂಡಿ ಹೊರೆಯೋದು, ಆಮೇಲೆ ಅಲ್ಲಿ ಸ್ಮಶಾನದಾಗ ಹೋಗಿ ಅವೆಲ್ಲ ತೆಗೆಯೋದು, ಇವೆಲ್ಲವನ್ನ ಮಾಡ್ತಕ್ಕಂಥದ್ದು ಇವತ್ತಿಗೂ ಜೀವಂತ ಅದಾವ. ಅವ್ರಿಗಲ್ಲಿ ಸ್ಮಶಾನದೊಳಗೆ ಹೊಲದೊಳಗೆ ಅದು ಹಿಂಗೆ ಹಾಕಕ್ಕಷ್ಟರಿಗೆ ಆಕಿಗೆ ಎಳ್ಕೊಂಡು ನಾವು ಬಂದು ಕಾರ್ನಾಗ ತೊಗೊಂಡು ನಾವು ಗುಲ್ಬರ್ಗಕ್ಕೆ ಬಂದುಬಿಟ್ಟೆವು. ಜನ ಅಲ್ಲೇ ಹುಡುಕ್ಲತ್ತಾರ, ಅಲ್ಲೇ ಹುಡುಕ್ಲತ್ತಾರ. ಅಂದ್ರೆ ಅದೆಲ್ಲ ಮಾಡಲೇಬೇಕು. ಅದನ್ನು ನಾವು ಇವತ್ತು ಪ್ರತಿಭಟನೆ ಮಾಡಲಿಲ್ಲ ಅಂದ್ರೆ ನಾವು ಬಸವ ತತ್ವಕ್ಕೆ ದ್ರೋಹ ಬಗೆದಂಗೆ ಆಗ್ತದೆ. ಅದನ್ನು ಮಾಡಬಾರ್ದು ಅಂದವರು ಶರಣ. 33 ಜನ ಹೆಣ್ಣು ಮಕ್ಕಳು ವಚನಗಳ ಬರೆದ್ರು. ಜಾತಿ ಬಗ್ಗೆ ಬೊಂತಾದೇವಿ ಅನ್ನುವಂತಹ ಒಬ್ಬ ಶರಣ ಕೇಳ್ತಾಳೆ, ಊರ ಒಳಗಣ ಬಯಲು ಊರ ಹೊರಗಣ ಬಯಲೆಂದುಂಟೆ, ಊರೊಳಗೆ ಬ್ರಾಹ್ಮಣ ಬಯಲು ಊರ ಹೊರಗೆ ಹೊಲೆಯ ಬಯಲೆಂದುಂಟೆ, ಬಯಲೊಂದೇ ಎಲ್ಲಿ ನೋಡಿದಲ್ಲಿ ಬಯಲೊಂದೇ ಅಂತಕ್ಕಂಥದ್ದನ್ನು. ಬಯಲು ಅಂದ್ರೆ ಭೂಮಿ, ಊರೊಳಗ ಬ್ರಾಹ್ಮಣರ ಭೂಮಿ, ಊರ ಹೊರಗ ದಲಿತರ ಭೂಮಿ ಅಂತದ ಏನು, ಅದಕ್ಕೆ ಭೂಮಿ ಒಂದೇ ಅದಲ್ಲ, ಅದಕ್ಕೆ ಜಾತಿ ಒಂದೇ ಅದಲ್ಲ ಅನ್ನುವಂಥದ್ದನ್ನು ನಾವು ಆ ಇಡೀ ವಚನದೊಳಗೆ ಕಾಣ್ತದೆ ಅಂತ. ಹಾಗಾಗಿ ಇವತ್ತಿಗೂ ಕೂಡ ಅನೇಕ ಗುಡಿಗಳ ಒಳಗೆ ಯಾವ ಶರಣ ಸಿದ್ದರಾಮ ಶಿವಯೋಗಿ ಇಡೀ ಚಳುವಳಿ ಒಳಗೆ ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದ್ನಲ್ಲ, ಅದೇ ಸೊಲ್ಲಾಪುರದೊಳಗೆ ಹೆಣ್ಮಕ್ಕಳಿಗೂ ಒಳಗೆ ಬಿಡಂಗಿಲ್ಲ ಅನ್ನೋದು ನಾವೆಲ್ಲ ಇವತ್ತ ನೆನಪಿಸ್ಕೊಳ್ಬೇಕಾಗ್ತದೆ ಅಂತ. ಈಗ ಶ್ರಾವಣ ಬಂತು, ಈ ಜಾತ್ರೆ ಶುರು ಆಗ್ತದೆ. ಶುಕ್ರವಾರ ದಿನ ಮುತ್ತೈತನಕ್ಕೆ ಬರೀ ಇಷ್ಟಿಷ್ಟು ಬಾಳೆಹಣ್ಣು ಆಗ್ತಾವೆ ಒಬ್ಬೊಬ್ಬರ ಮನೆ ಒಳಗೆ. ಇದೆಲ್ಲ ಮಾಡ್ತಕ್ಕಂಥದ್ದು. ಹೀಗೆಲ್ಲ ಉಪವಾಸ ಮಾಡಿ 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 58 ಮಂದಿ, 100ಕ್ಕೆ 58 ಮಂದಿ ಒಳಗೆ ಮೈ ಒಳಗೆ ರಕ್ತನೇ ಇಲ್ಲ.
ಯಾಕಿಲ್ಲ? ಉಪವಾಸ ಮಾಡ್ತೀರಿ, ಚಲೋ ಉಣಂಗಿಲ್ಲ. ಅಡುಗೆ ಮಾಡಿದರೂ ಕೂಡ ಒಂದೆರಡು ದಿನ ಉಂಡ್ರು ಕೂಡ ಮೊದಲು ಗಂಡು ಉಳ್ಳಿ, ಮಕ್ಕಳು ಉಳ್ಳಿ, ಆಮೇಲೆ ನಾವು ಉಣರಿ ಅಂತಾರೆ. ಇದು ಹೆಣ್ಮಕ್ಳದು ಅದು ಬೈ ಬರ್ತ್ ನಿಮ್ಗೆ ಹಾಗೆ ಕಲಿಸಿರ್ತಾರೆ, ಹಿಂಗೇ ಇರ್ಬೇಕು ಹೆಣ್ಮಕ್ಳು ಅಂತ. ಹಾಗಾಗಿ ಅದರ್ಲಿಂದ ನಮ್ಮ ಮೈ ಒಳಗೆ ರಕ್ತ ಕಡಿಮೆ ಆಗ್ತಾ ಇದೆ. ನಾವು 3 ಪಟ್ಟು ಕೆಲಸ ಮಾಡ್ತೀವಿ, ಉಣೋದು ಮಾತ್ರ ಭಾಳ ಕಮ್ಮಿ ಅದ. ಊಟ ಒಂದು ದಿನಕ್ಕೆ 2300 ಕ್ಯಾಲರಿಗಳಿರ್ತಕ್ಕಂಥ ಆಹಾರ ಬೇಕು. ನಮ್ಮ ಹೆಣ್ಮಕ್ಳು ಅಷ್ಟು ಉಣ್ಲಿಕ್ಕೆ ತಯಾರಿಲ್ಲ. ಯಾವುದೇ ಅನ್ನ ಅದರ ಪೌಷ್ಟಿಕಾಂಶ ನಮ್ಮ ದೇಹದೊಳಗೆ ಹೋಗ್ಬೇಕಾಗ್ಯದಂದ್ರೆ 8 ತಾಸು ಒಳಗೆ ಉಣ್ಬೇಕು. ನಾವೇನು ಮಾಡ್ತೀವಿ, ಇವತ್ತು ಮಾಡಿದ ಅಡುಗೆ ನಾಳೆಗೆ ಉಣ್ತೀವಿ. ಬಿಸಿದ ಗಂಡದೇರಿಗೆ ಕೊಡ್ಬೇಕ್ರಿ, ಮಕ್ಳಿಗೆ ಕೊಡ್ಬೇಕ್ರಿ, ನಾವು ತಂಗುಳ್ದು ಉಣ್ಬೇಕು, ನಾವು ಹೆಂಗಸರಲ್ಲ ತಂಗುಳ್ದು ಉಣ್ಬೇಕು ಅಂತ ಅಲ್ಲಿ ನಾವು ಹಾಳಾಗ್ತೀವಿ ಅಂತಕ್ಕಂಥದ್ದನ್ನು. ಹಾಗಾಗಿ ಇನ್ನೊಂದು ಭಾಳ ಮಹತ್ವದಾಗಿರ್ತಕ್ಕಂಥ ತತ್ವ ಶರಣರು ಕೊಟ್ಟಿರ್ತಕ್ಕಂಥದ್ದು, ಯಾರು ಸಂಗ್ರಹ ಬುದ್ಧಿ ಆಗಬಾರ್ದು. ಬ್ಲ್ಯಾಕ್ ಮಾರ್ಕೆಟಿಂಗ್ ಅಂತೀವಲ್ಲ ಇವತ್ತು, ಯಾರೂ ಸಂಗ್ರಹ ಮಾಡಿದ ಕಾಯಕ ಮಾಡಬೇಕು, ದಾಸೋಹ ಮಾಡಬೇಕು. ಕಾಯಕಕ್ಕೂ ಕೆಲಸಕ್ಕೂ ಭಾಳ ವ್ಯತ್ಯಾಸ ಅದ. ಕೆಲಸ ಹೆಂಗೆ ಬೇಕು ಹಂಗೆ ಮಾಡೋದು. ಸತ್ಯಂಪೇಟೆ ಅಪ್ಪರು ವಿರೋಧ ಮಾಡ್ತಿರಲ್ಲ ಭ್ರಷ್ಟ ರಾಜಕಾರಣಿಗಳಿಂದ ಅಂತ. ನಾವು ಎಂಥ ವ್ಯವಸ್ಥೆದಾಗಿದ್ದೀವಂತಂದ್ರೆ ಅದು ಅದ್ರ ಬಗ್ಗೆ ಮಾತಾಡ್ಲಿಕ್ಕೂ ಕೂಡ ನಾವು ಹೆದರ್ತೀವಿ. ರಾಜಕಾರಣಿಗಳ ಬಗ್ಗೆ ಮಾತಾಡಿದ್ರೆ ನಮ್ಗೇನಂತಾರೋ, ಅವ್ರ ಬಗ್ಗೆ ಮಾತಾಡಿದ್ರೆ ಏನಂತಾರೋ, ಮಠಾಧೀಶರ ಬಗ್ಗೆ ಮಾತಾಡಿದ್ರೆ ಏನಂತಾರೋ. ಒಂದು ಸಲ ಅನುಭವ ಮಂಟಪದೊಳಗೆ ಮಠಾಧೀಶರು ಮತ್ತು ರಾಜಕಾರಣ ಅಂತ ವಿಷಯ ಕೊಟ್ಟಿದ್ರು. ಕೊಟ್ಟಾಗ ಇಲ್ಲೆಲ್ಲ ಯಾರು ಚಿತ್ರದುರ್ಗದ ಅಪ್ಪರು ಹಿಡ್ಕೊಂಡು ಎಲ್ಲರೂ ಕುಂತಿದ್ರು. ನಾ ಮಾತಾಡಬೇಕಾದ್ರೆ ಒಂದೇ ಮಾತಂದೆ, ರಾಜಕಾರಣಿಗಳು ಎಲೆಕ್ಷನ್ ಬಂದಾಗ ಮಠಾಧೀಶರ ಕಡೆ ಬರ್ತಾರೆ. ನಾ ಇದು ಇವೆಲ್ಲ ಅಪ್ಪವರಿಗೆ ಇಷ್ಟ ಆಗ್ತಕ್ಕಂಥ ಮಾತುಗಳು. ಮಠಾಧೀಶರ ಕಡೆ ಬರ್ತಾರೆ, ಆಶೀರ್ವಾದ ಮಾಡ್ರಿ ನಮ್ಗೆ ಎಲೆಕ್ಷನ್ ಟೈಮಿಗೆ ಅಂತಾರೆ. ಇವ್ರು ಆಶೀರ್ವಾದ ಮಾಡ್ತಾರೆ, ಅವ್ರು ಎಲೆಕ್ಟ್ ಆಗ್ತಾರೆ. ಮುಂದೆ ಅವ್ರ ಮಠದೊಳಗೆ ಎಲ್ಲ ದೊಡ್ಡ ದೊಡ್ಡ ಪೇಟೆಗಳು ಬಂದು ಸೇರ್ತಾವ. ಆಮೇಲೆ ಏನೇನೋ ಬಿಲ್ಡಿಂಗ್ಗಳು ಕಟ್ತಾರೆ, ಅದರ್ಲಿಂದ ಸಾಲಿ ಕಟ್ತಾರೆ, ಕಾಲೇಜ್ ಕಟ್ತಾರೆ, ಏನೇನೋ ಕಟ್ತಾರೆ. ಆಮೇಲೆ ಅವರ ಅಮೃತ ಹಸ್ತದಿಂದ ಅದನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾರೆ. ಎಲ್ಲಿ ಹೋಗಿ ದುಡಿದ್ರು, ಯಾರು ಹೊಲ್ದಾಗ ಹೋಗಿ ಕಸ ತೆಗೆದ್ರು, ಅಥವಾ ಎಲ್ಲರೂ ಹೋಗಿ ನಾವು ಇದನ್ನು ಮಾಡಿದ್ರ, ಕುಂಟಿ ಹೊಡೆದ್ರ, ನೇಗಿಲು ಹೊಡೆದ್ರ, ಅವ್ರ ಅಮೃತ ಹಸ್ತ ಹೆಂಗಾಗ್ತದೆ? ನಾವು ಕೊಟ್ಟಿರ್ತಕ್ಕಂಥ ಟ್ಯಾಕ್ಸ್ ತಗೊಂಡ್ರು ಮಂದಿ ಬಲ್ಲಿ ಲೂಟಿ ಮಾಡಿ ರೋಡಿಗೆ ಇಷ್ಟಂತ ಬಂದ್ರೆ ಅದನ್ನು ಅರ್ಧ ಹೊಡ್ಕೊಂಡಿರ್ತಕ್ಕಂಥವ್ರು ಬಂದು ಅವ್ರ ಅಮೃತ ಹಸ್ತ ಹೆಂಗಾಗ್ತದೆ ಅಂತಂದಾಗ ಭಾತಂಬ್ರ ಸ್ವಾಮಿಗಳಿದ್ರು. ಆ ಅವ್ರ ಮಾತು ಕೇಳಿದ್ರೆ ಗಡ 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 ನಡುಕ್ತಾರೆ ಎಲ್ಲರೂ ಅಂತಂದ್ರೆ ಭೀಮಣ್ಣ ಖಂಡ್ರೆಯವರು ಇದರಲ್ಲಿ ಇಲ್ಲ, ನನಗೆ ಆನಿ ಬಲ ಬಂದಂಗಾಯ್ತು ಅವ್ರ ಮಾತು ಕೇಳಿ ಅಂತ. ಯಾಕಾಗ್ತದೆ? ಇದ್ದಿದ್ದಂಗಂದಂಗ ಸ್ವಾಮಿಗಳಿಗೆ ಸ್ವಲ್ಪ ನೋವಾಯಿತು. ನನಗೇನು ಫರಕ್ ಬೀಳಿಲ್ಲ, ಯಾಕಂದ್ರೆ ಸ್ವಾಮಿಗಳ ಬಗ್ಗೆ ನಮಗೇನು ಅಷ್ಟೊಂದು ಆದರಗಳು ಕೂಡ ನಮ್ಗೆ ಇಲ್ಲ ಅಂತ. ಹಾಗಾಗಿ ಕರ್ಮಕ್ಕೆ ವಿರುದ್ಧವಾಗಿ ಕಾಯಕವನ್ನು ತರ್ತಾರೆ ಶರಣರು ಅಂತ.
ದಾನಕ್ಕೆ ದಾನ ಅಂತ ಅನ್ನಂಗಿಲ್ಲ ಎಲ್ಲಿಯೂ ಕೂಡ. ದಾನ ಅದಕ್ಕೆ ದಾನ ಜಡತ್ವದ ಪ್ರತೀಕ ಆಗ್ತದೆ, ದಾಸೋಹ ಚೈತನ್ಯದ ಪ್ರತೀಕ ಆಗ್ತದೆ. ದಾನ ಕೊಡೋದು ಅಂತ ಎಲ್ಲೂ ಅನ್ನಂಗಿಲ್ಲ. ದಾಸೋಹದಾಗ ಅಹಂಭಾವನೆ ಇರಂಗಿಲ್ಲ. ದುಡಿಬೇಕು, ಕಾಯಕ ಅನ್ಸ್ಕೋಬೇಕಾದ್ರೆ ಸತ್ಯಶುದ್ಧವಾಗಿರಬೇಕು, ನೀತಿಯಿಂದ ಗಳಿಸಿರ್ಬೇಕು, ಲಂಚ ತಗೋಬಾರ್ದು, ಭ್ರಷ್ಟಾಚಾರ ಮಾಡಬಾರ್ದು, ಅದು ಕಾಯಕ ಅನ್ನಿಸ್ಕೊಳ್ತದೆ. ಹಾಗಾಗಿ ಶರಣರು ಹೇಳ್ತಾರೆ, ಕಾರೆಯ ಸೊಪ್ಪಾದರೂ ಕಾಯಕದಿಂದ ಬಂದದ್ದು ಲಿಂಗಾರ್ಪಿತ. ಕಾರೆ ಸೊಪ್ಪಾದರೂ ಕೂಡ ಸರಿನೇ, ಅದು ಕಾಯಕದಿಂದ ಬಂದಿದ್ದು ಲಿಂಗಾರ್ಪಿತ, ಇಲ್ಲದ ದುರಾಶೆಯಿಂದ ಬಂದದ್ದು ಅನರ್ಪಿತ ಅಂತ. ದುರಾಶೆಯಿಂದ ರೊಕ್ಕ ಗಳಿಸ್ಬಾರ್ದು ಅಂತ ಹೇಳ್ತಾರೆ. ಅದು ಅಪ್ಪವರಿಗೆ ಬಹಳ ಆ ಮಾತುಗಳಲ್ಲಿ ಇಷ್ಟ ಆಗ್ತಿತ್ತು ಅಂತ. ಹಾಗಾಗಿ ಈ ಪ್ರಪಂಚದ ಮೊಟ್ಟ ಮೊದಲ ಸಮಾಜ ಜೀವಿಗಳು, ಸಮಾಜವಾದಿಗಳಂದರೆ ಬಸವಾದಿ ಶರಣರು. ಕೈಲಾದಷ್ಟು ದುಡಿಬೇಕು, ಹೊಟ್ಟೆಗಿಡ್ದಷ್ಟು ಉಣಬೇಕು, ಅದು ಉಳಿದಿದ್ದನ್ನು ಸಮಾಜಕ್ಕೆ ಹಂಚಬೇಕು. ಇದು ಸಮಾಜವಾದ ಅಂತೀವಿ. ಮಾರ್ಕ್ಸ್ ಇವತ್ತು ಹೇಳ್ತಾನೆ, ಅವತ್ತೇ ಶರಣರದನ್ನು ಹೇಳ್ತಾರೆ 800 ವರ್ಷಗಳ ಹಿಂದೆ. ಕೈಲಾದಷ್ಟು ದುಡೀರಿ, ಹೊಟ್ಟೆಗಿಡ್ದಷ್ಟು ಉಣ್ರಿ, ಉಳಿದಿದ್ದನ್ನು ಅನುಭವ ಮಂಟಪ ತಂದು ಇಡೀ ಕಲ್ಯಾಣದಾಗ ದಾಸೋಹವನ್ನು ಮಾಡ್ತಾ. ಮತ್ತು ಕುಂತುಣ್ಣವರಿಗೆ ಯಾವತ್ತೂ ಕೂಡ ಶರಣರು ಅವರು ಅನುಭವ ಮಂಟಪದೊಳಗೆ ಪ್ರವೇಶನೇ ಕೊಡಲಿಲ್ಲ, ಅದಕ್ಕೆ ಹಂಚ್ಕೊಂಡು ತಿನ್ನಬೇಕು. ಕಾಗೆ ಒಂದುಗಳ ಕಂಡರೆ ಕರೆಯದೆ ತನ್ನ ಬಳಗವನ್ನೆಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು. ಸಂಗ್ರಹ ಆಗಬಾರ್ದು ಅಂದ್ರೆ ಭಾಳ ಮಂದಿ ಏನಂತಾರ ಅಂತಂದ್ರೆ, ನಾವು ಲಂಚ ತಗೊಳಲ್ರಿ, ಎಲ್ಲರ ಚರ್ಚೆ ಬಂದಾಗ ನಾವು ಲಂಚ ತಗೊಳಲ್ರಿ, ಆದ್ರೆ ನನ್ನ ಹೆಂಡ್ತಿ ರೇಷ್ಮೆ ಸೀರೆ ಕೊಡಿಸು, ಬಂಗಾರ ಕೊಡಿಸು ಅಂತಾಳ, ಅದಕ್ಕೆ ನಾವು ಎಲ್ಲಿಂದ ಪಗಾರ ಸಾಲಲ್ಲ, ಅದಕ್ಕೆ ಲಂಚ ತಗೋತೀವಿ ರೀ ಅಂತ. ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಯಾವ ಹೆಂಡತಿ ಅಥವಾ ಯಾವ ತಾಯಿ ಮಗ ಕುಡಿಬೇಡ, ಇಸ್ಪಟ್ಟಾಡಬೇಡ, ಸೇದಬೇಡ, ಮತ್ತೇನೋ ಹೊಲಸು ಕೆಲಸ ಮಾಡಬೇಡ ಅಂದ್ರೆ ಕೇಳಲಾರ್ದ ಗಂಡಸರು ಅಲ್ಲಿ ಲಂಚ ತಗೋ ಅಂದ್ರೆ ಹೆಂಗೆ ತಗೋತಾರ, ನಮ್ಮ ಮಾತು ಕೇಳ್ತಾರೇನೋ ಅಂತ. ಯಾವತ್ತೂ ಹೆಣ್ಮಕ್ಳು ಅಡ್ಡದಾರಿ ಹಿಡಿ ಅಂತ ಕಲ್ಸಂಗಿಲ್ಲ, ತಾಯಿ ಕಲ್ಸಂಗಿಲ್ಲ, ಹೆಂಡ್ತಿನೂ ಕಲ್ಸಂಗಿಲ್ಲ. ಅದಕ್ಕೆ ಶರಣರು ಮೊನ್ನೆ ಯಾವುದೋ ಒಂದು ಮಹಿಳಾ ಅಧ್ಯಯನ ಪುಸ್ತಕ ಓದ್ತಾ ಇದ್ದೆ, ಅದರೊಳಗೆ ಏನು ಒಂದು ಶಬ್ದ ಇತ್ತು ಅಂದ್ರೆ, ಒಬ್ಬ ಪುರುಷನಿಗೆ ಹೆಂಡತಿ ಎರಡನೇ ತಾಯಿಯಾಗಿರ್ತಾಳೆ. ಇದು ಬಹಳ ಅರ್ಥಗರ್ಭಿತ ಮಾತು. ಒಬ್ಬ ಪುರುಷನಿಗೆ ಹೆಂಡತಿ ಎರಡನೇ ತಾಯಿಯಾಗಿರ್ತಾಳೆ, ತಾಯಿ ಹಾಗೆ ನಿಮಗೆ ಜೋಪಾನ ಮಾಡ್ತಾಳೆ ಹೆಂಡತಿ ಆದವಳು. ಒಬ್ಬ ಮಹಿಳೆಗೆ ಹೆಂಡತಿಗೆ ಗಂಡ ಮೊದಲನೇ ಮಗು ಆಗಿರ್ತಾನೆ ಅಂತ. ನಾವು ಮಗುವಿನ ಹಾಗೆ ನಿಮಗೆ ಜೋಪಾನ ಮಾಡ್ತೀವಿ, ಗಂಡ ಬೇರೆ ಅಂತ ತಿಳ್ಕೊಳಂಗಿಲ್ಲ. ಮಕ್ಕಳಿಗೆ ಹೆಂಗೆ ಜೋಪಾನ ಮಾಡ್ತೀವಲ್ಲ, ಮಕ್ಕಳು ಹುಟ್ಟತಾನೆ ನೀವು ಮೊದಲನೇ ಮಗು ಹೆಂಡತಿಗೆ. ಇಲ್ಲಿ ತಾಯಿ ಬಂದ ಮೇಲೆ ಎರಡನೇ ತಾಯಿ ನಿಮಗೆ ಹೆಂಡತಿ ಎರಡನೇ ತಾಯಿ ಹೇಗೆ ನೋಡ್ಕೊಳ್ತಾಳೆ ಅಂತಕ್ಕಂಥದ್ದನ್ನು. ಹಾಗಾಗಿ ಆಶಿ ಬುರ್ಕರು ಯಾರೂ ಹೆಣ್ಮಕ್ಳು ಆಸೆ ಎಂಬುದು ಅರಸಂಗಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ.
ಲಕ್ಕಮ್ಮ ಕೇಳ್ತಾಳೆ ಒಂದಿನ, ಅದಕ್ಕೆ ಮಾರಾಯ ಅಕ್ಕಿ ಹೆಚ್ಚಿಗೆ ತರ್ತಾನ, ಆಸಿ ಯಾರಿಗಿರ್ಬೇಕೋ, ನಮಗೆ ಶಿವಭಕ್ತರಿಗೆ ಉಂಟೆ ಇರ್ತದೇನು, ಒಮ್ಮನವ ಮೀರಿ ಇಮ್ಮನವ ತಂದಿರಿ ಅಂತ ಬೈತಾಳೆ. ಎರಡು ಪಟ್ಟೆ ಹಾಕ್ತಂದ್ಯೋ ಮಾರಾಯ, ಹೋಗಿ ಅಲ್ಲೇ ಸುರಿದು ಬಾ ಅಂತ ಬೈತಾಳೆ. ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಿನಗೆ ಯಾಕೆ ಬಂತು ಆಸೆ, ಹೋಗ ಕಡಿ ಅಂತ. ಹಾಗಾಗಿ ಇಲ್ಲಿ ಸತ್ಯಕ್ಕ ಕಸ ಗೂಡಿಸ್ತಾ ಇರ್ತಾಳೆ, ಇಡೀ ಕಲ್ಯಾಣದ ಒಳಗೆ ಕಸ ಗೂಡಿಸ್ತಾ ಇರ್ತಾಳೆ ಸತ್ಯಕ್ಕ. ಅಕ್ಕೆ ಹೇಳ್ತಾಳೆ, ಲಂಚ ವಂಚನೆಗೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊನ್ನ ವಸ್ತ್ರ ಬಿದ್ದಿದಡೆ ಕೈ ಮುಟ್ಟಿ ಎತ್ತಿದ ನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಅಂತ. ನಂಗೆ ಲಂಚ ಬೇಕಿಲ್ಲ, ನಾ ಯಾರಿಗೆ ವಂಚನೆ ಮೋಸ ಮಾಡಂಗಿಲ್ಲ. ಹಾದಿ ಒಳಗೆ ಬಟ್ಟೆ ಅಂದ್ರೆ ಹಾದಿ, ಹಾದಿ ಒಳಗೆ ಬಂಗಾರದ ಬಟ್ಟೆ ಬಿದ್ದದಂದ್ರೂ ನಾ ಅದಕ್ಕೆ ತಗೊಳಂಗಿಲ್ಲ, ಅದಕ್ಕೆ ಮುಟ್ಟಂಗಿಲ್ಲ, ಅದು ನಿಮ್ಮಾಣೆ ಅಂತ ದೇವರಿಗೆ ಆಣೆಯನ್ನು ಮಾಡ್ತಾಳೆ ಅಂತಕ್ಕಂಥದ್ದನ್ನು. ಹಾಗಾಗಿ ಇಡೀ ವಚನ ಚಳುವಳಿ ಒಳಗೆ ನಾವು ಮಹಿಳೆಯರನ್ನು ಇಷ್ಟೊಂದು ನಿಷ್ಠುರವಾಗಿ ಅವರಿಗೆ ಅವರು ಮಾಡಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತೀವಿ ಅಂತ.